Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನನಗೆ ಸಾಕಷ್ಟು ಮೆಸೇಜ್ ಬರ್ತಾ ಇದ್ದಿದ್ದೆ ಬೇಬಿ ಪ್ರಾಡಕ್ಟ್ ಬಗ್ಗೆ, ಹಾಗೆ ಮಕ್ಕಳು ಸ್ಕಿನ್ ಬಗ್ಗೆ ತುಂಬಾನೇ ಕಮೆಂಟ್ಸ್ ಬರ್ತಾ ಇತ್ತು. ಸೊ ಹಂಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾವು ರೆಗ್ಯುಲರ್ ಆಗಿ ಮಕ್ಕಳಿಗೆ ಯಾವ ಕ್ರೀಮ್ ಹಾಕ್ತೀವೋ ಅದನ್ನೇ ಹಾಕ್ತಾ ಬನ್ನಿ. ನೀವು ಬೇರೆ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದ್ರೆ ಸೊ ಅದನ್ನೇ ಯೂಸ್ ಮಾಡಿ. ನಾನು ನನ್ನ ಪಾಪಗೆ ಯೂಸ್ ಮಾಡೋದು ಡರ್ಮಾಡ್ಯೂ ಲೋಷನ್ನು. ಸೊ ಕ್ರೀಮ್ ಅಲ್ಲ, ಲೋಷನ್ನು ಹಾಗೆ ಸೋಪು ಎರಡೂ ಒಂದೇ ಕಂಪ್ನಿಲೇ ತೊಗೊಂಡಿದ್ದೀನಿ. ಒಂದು ನಿಮಿಷ ತೋರಿಸ್ತೀನಿ. ಸೊ ನೋಡ್ತಾ ಇದ್ದೀರಲ್ವಾ, ಡರ್ಮಾಡ್ಯೂ ಲೋಷನ್ ಇದು ಹತ್ರದಿಂದ ತೋರಿಸ್ತಿದ್ದೀನಿ. ಸೊ ಇದು ಬಂದ್ಬಿಟ್ಟು ಒನ್ ಫಾರ್ಟಿ ರುಪೀಸ್ಗೆಲ್ಲ ನಿಮಗೆ ಸಿಗುತ್ತೆ. ಆಲ್ಮೋಸ್ಟ್ ಇದು ಫುಲ್ಲು ಬಾಡಿಗೆ ಅಪ್ಲೈ ಮಾಡಿದ್ರೆ ಒನ್ ಮಂತು ಆರಾಮಾಗಿ ಬರುತ್ತೆ. ಸೊ ನಾನು ಇಬ್ಬರು ಮಕ್ಕಳಿಗೆ ಯೂಸ್ ಮಾಡ್ತಿರೋದ್ರಿಂದ ಸೊ ಒಂದು ಟ್ವೆಂಟಿ ಡೇಸ್ ಬರುತ್ತೆ ಅಷ್ಟೇ ಇದು. ಸೊ ಬಾಡಿಗೆ ಫುಲ್ಲು ಅಪ್ಲೈ ಮಾಡಿದ್ರೆ ಒನ್ ಮಂತ್ ಆರಾಮಾಗಿ ಬರುತ್ತೆ. ಚಿಕ್ಕ ಮಕ್ಕಳು ಇದು ಹುಟ್ಟಿದ ಮಗುವಿಂದನೂ ಯೂಸ್ ಮಾಡ್ಬೋದು, ಏನು ಸೈಡ್ ಎಫೆಕ್ಟ್ ಇರಲ್ಲ. ಇದು ನನಗೆ ಡಾಕ್ಟರ್ ಬರ್ದು ಕೊಟ್ಟಿರೋ ಅಂತಹ ಕ್ರೀಮು. ನಾನು ಹುಟ್ಟಿದ್ದು ಒಂದು ವೀಕಿಂದನೂ ಈ ಒಂದು ಕ್ರೀಮ್ನೇ ಅಪ್ಲೈ ಮಾಡ್ತಾ ಇದ್ದೀನಿ. ಹಾಗೆ ಡರ್ಮಾಡ್ಯೂ ಸೋಪು, ಅದು ನಾನು ಈಗ ಎಷ್ಟೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಡರ್ಮಾಡ್ಯೂ ಸೋಪ್ ತುಂಬಾನೇ ಬೆಸ್ಟು ಅಂತಲೇ ಹೇಳ್ಬೋದು. ಸೊ ನಮ್ಮ ಪಾಪು ಒನ್ ವೀಕ್ ಬೇಬಿ ಇದ್ಲಲ್ವಾ, ಸೊ ಅವಾಗಿಂದನೂ ನಾನು ಡರ್ಮಾಡ್ಯೂ ಸೋಪ್ನೇ ಯೂಸ್ ಮಾಡ್ತಾ ಇರೋದು. ಇದು ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಟೂ ನೈಂಟಿ ರುಪೀಸ್ ಏನೋ ಇರುತ್ತೆ. ಇವಾಗ ಎಷ್ಟಾಗಿದೆಯೋ ಗೊತ್ತಿಲ್ಲ, ಬಟ್ ನಾವು ಸ್ವಲ್ಪ ದೊಡ್ಡ ಸೈಜೇ ತಗೊಳ್ಳೋದು. ಇದರಲ್ಲಿ hundred gram, one fifty gram ಎಲ್ಲ ಬರುತ್ತೆ. ಅಂದರೆ ಬೆಸ್ಟು ಸೋಪ್ ಅಂದರೆ ಡರ್ಮಾಡ್ಯೂ ಸೋಪು. ನಾನು ನಾಲ್ಕು ವರ್ಷದಿಂದ ಯೂಸ್ ಮಾಡಿ, ನಾಲ್ಕು ವರ್ಷ ಕಂಪ್ಲೀಟ್ ಆಯ್ತು ಅವಳಿಗೆ ಲಾಸ್ಟ್ ಮಂತೇ. ಸೊ ಹುಟ್ಟಿ ಒನ್ ವೀಕಿಂದನೂ ಡರ್ಮಾಡ್ಯೂ ಸೋಪ್ನ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಡರ್ಮಾಡ್ಯೂ ಲೋಷನು, ಇದು ಡಾಕ್ಟರ್ ಬರ್ದು ಕೊಟ್ಟಿದ್ದಂತಹ ಸೋಪು ಮತ್ತು ಕ್ರೀಮು. ನಾವು ಪೌಡರ್ ಅಪ್ಲೈ ಮಾಡಬೇಡಿ ಅಂದರು ಅವರು. ಪೌಡರ್ ಅಪ್ಲೈ ಮಾಡಿದ್ರೆ ಸ್ಕಿನ್ ಡ್ರೈ ಆಗುತ್ತೆ ಅಂದರು. ಸೊ ನನಗೆ ಸರ್ ಇಲ್ಲ, ಕ್ರೀಮ್ ಅಪ್ಲೈ ಮಾಡಿದ್ರೆ ಆಯಿಲ್ ಆಯಿಲ್ ಅನಿಸುತ್ತೆ, ಸೊ ಯಾವುದಾದ್ರೂ ಒಂದು ಪೌಡರ್ನ ಬರ್ದ್ಕೊಡಿ ಅಂತ ಅಂದಾಗ ಅವರು ಹಿಮಾಲಯ ಬೆಸ್ಟ್ ಪೌಡರ್ ಅಂತ ಹೇಳಿದ್ರು, ಡಾಕ್ಟರೇ ಹೇಳಿದ್ದು. ಸೊ ನಾನು ಹೇಳ್ತಾ ಇಲ್ಲ, ಡಾಕ್ಟ್ರು ಬರ್ದ್ಕೊಟ್ಟಿದ್ದು. So Himalaya one of the best. ಕ್ರೀಮಲ್ಲಿ ಹಿಮಾಲಯ ಚೆನ್ನಾಗಿದೆ, ಬಟ್ ಅದು ಸ್ಕಿನ್ ಸ್ವಲ್ಪ ಡಾರ್ಕ್ ಆಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ನಾನು ಸ್ಕಿನ್ಗೆ ಮಾಮೂಲಿ ಲೋಷನ್ನೇ ಅಪ್ಲೈ ಮಾಡ್ತಾ ಇದ್ದೀನಿ. ಅದು ನನಗೆ ನಮ್ಮ ಪಾಪಂಗೆ ಸ್ವಲ್ಪ ಸೆಟ್ ಆಗಿಬಿಟ್ಟಿದೆ. ಹಾಗೆ ಪೌಡರ್ ಬಂದ್ಬಿಟ್ಟು ಹಿಮಾಲಯ ಪೌಡರ್ನ ತಗೊಳ್ಳಿ. ನಾನು ಆಲ್ಮೋಸ್ಟ್ ಇದು ಏಳ್ನೂರು ಗ್ರಾಮ್ ಇದೆ, ಒಂದು ವರ್ಷ ಆರಾಮಾಗಿ ಬರುತ್ತೆ. ಫುಲ್ ಬಾಡಿಗೆ ಅಪ್ಲೈ ಮಾಡ್ಬೋದು. ಎಕ್ಸ್ಟ್ರಾ ನಾನು ಕೂಡ ಈ ಒಂದು ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಜಸ್ಟು ನಾನ್ನೂರ ಐವತ್ತು ರೂಪಾಯಿಗೆ ನಿಮಗೆ ಸಿಗುತ್ತೆ. ಆನ್ಲೈನಲ್ಲಿ ತುಂಬ ಆಫರ್ ನಡೀತಾ ಇರುತ್ತೆ. ನನಗೆ ಇದ್ರ ಲಿಂಕ್ ಏನಾದರೂ ಸಿಕ್ಕಿದ್ರೆ ನಾನು ಹಾಕ್ತೀನಿ, ನೀವು ಅದನ್ನು ಚೆಕ್ ಮಾಡಿ ನೋಡಿ. ಏಳ್ನೂರು ಗ್ರಾಮ್ಗೆ ಬರೀ ನಾನ್ನೂರ ಐವತ್ತು ರೂಪಾಯಿ ಅಷ್ಟೇ ಈ ಒಂದು ಪೌಡರು. ಚೆನ್ನಾಗಿದೆ. ಆಲ್ಮೋಸ್ಟು ಎಷ್ಟು ದೊಡ್ಡ ಬಾಕ್ಸ್ ಇದೆ ಇದು, ಕ್ಯಾಪ್ ಎಲ್ಲ ಇಟ್ಬಿಟ್ಟಿದ್ದೀನಿ.
ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡೋದು ಡರ್ಮಾಡ್ಯೂ ಲೋಷನ್ ಯೂಸ್ ಮಾಡ್ತೀನಿ, ಹಾಗೆ ಸೋಪ್ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಲೋಷನ್ ಅಪ್ಲೈ ಮಾಡೋದಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಒಂದ್ಸಲ ಡಾಕ್ಟರ್ನ ಸಜೆಸ್ಟ್ ಮಾಡ್ಬೋದು. ಯಾರ್ಯಾರೋ ಹೇಳಿದ್ನ ಕ್ರೀಮ್ನ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ, ಒಂದನ್ನೇ ಕ್ರೀಮ್ ಅಪ್ಲೈ ಮಾಡಿ. ನೀವೇನಾದರೂ ನಾನಿವಾಗ ಹೇಳ್ತಾ ಇದ್ದೀನಲ್ವ, ಹುಟ್ಟಿ ಒನ್ ವೀಕಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಒನ್ ವೀಕ್ವರೆಗೂ ಯಾವುದೇ ಕ್ರೀಮು ಪೌಡರ್ ಯಾವುದು ಕೂಡ ಅಪ್ಲೈ ಮಾಡಬೇಡಿ. ಹುಟ್ಟಿ ಒಂದು ವಾರದವರೆಗೂ ಮಗುಗೆ ಸ್ಕಿನ್ ಒಂದು ಲೇಯರ್ ಫುಲ್ಲು ಬಿಚ್ಕೊಳ್ಳುತ್ತೆ, ಅಂದರೆ ಚರ್ಮ ಸುಲಿಯುತ್ತೆ ಅಂತಾರೆ. ನಮ್ಮ ಪಾಪಗೂ ಅಷ್ಟೇ ಒನ್ ವೀಕ್ವರೆಗೂ ನಾವು ಯಾವ ಕ್ರೀಮು ಪೌಡರ್ ಯಾವುದು ಕೂಡ ಯೂಸ್ ಮಾಡಿರಲಿಲ್ಲ. ಅದಾದಮೇಲೆ ನಾನು ಡಾಕ್ಟರ್ ಹತ್ರನೇ ಹೋಗಿ ಯಾವುದಾದ್ರೂ ಒಂದು ಬೆಸ್ಟ್ ಕ್ರೀಮ್ನ ಹೇಳಿ ನಾವು ಅದನ್ನೇ ಕಂಟಿನ್ಯೂ ಮಾಡ್ತೀವಿ ಅಂತ ಕೇಳಿದ್ರೆ ಅವರೇ ಹೇಳ್ತಾರೆ. ಇಲ್ಲಾಂದರೆ ನಾನು ಇವಾಗ ಹೇಳೋನಲ್ಲ ಡರ್ಮಾಡ್ಯೂ ಲೋಷನು, ಇದು ಒನ್ ಆಫ್ the best ಅಂತಲೇ ಹೇಳ್ಬೋದು. ಏಕೆಂದರೆ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ ಇದರಲ್ಲಿ. ಸೊ ಲೋಷನ್ನ ತಗೊಳ್ಳಿ, ಕ್ರೀಮ್ ತಗೊಳಕ್ ಹೋಗ್ಬೇಡಿ. ನಾನು ಕ್ರೀಮ್ ಇಲ್ಲಿವರೆಗೂ ಅಪ್ಲೈ ಮಾಡೇ ಇಲ್ಲ. ನೀವು ಅಂಗಡಿಲಿ ಹೋಗಿ ಕೇ ಅಂದರೆ ಮೆಡಿಕಲ್ ಶಾಪಲ್ಲಿ ಹೋಗಿ ಕೇಳಿದ್ರೆ ಡರ್ಮಾಡ್ಯೂ ಲೋಷನ್ ಅಂತ ಕೇಳಿದ್ರೆ ಆರಾಮಾಗಿ ಕೊಡ್ತಾರೆ. ಅದು ಒನ್ ತರ್ಟಿ ರುಪೀಸ್ ಇತ್ತು, ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ, ಒನ್ ಫಾರ್ಟಿ ರುಪೀಸ್ ಆಗಿದೆ. ಹಾಗೆ ಸೋಪ್ ತಗೊಳ್ಳಿ, ಸೋಪ್ನು ಅಷ್ಟೇ ರೆಗ್ಯುಲರಾಗಿ ಯೂಸ್ ಮಾಡಿ. ಹಾಗೆ ಮಗುಗೆ ಬಿಸಿನೀರನ್ನ ಜಾಸ್ತಿ ಬಿಸಿ ಇರೋದನ್ನ ಹಾಕಬೇಡಿ. ಸ್ಕಿನ್ ಅಲ್ಲೇ ಮಗುದು ತುಂಬ ಸೆನ್ಸಿಟಿವ್ ಆಗಿರೋದ್ರಿಂದ ತುಂಬ ಬಿಸಿನೀರು ಹಾಕೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಉಗುರು ಬೆಚ್ಚಗಿರುತ್ತಲ್ವ, ಸೊ ಆ ಥರ ನೀರನ್ನ ಯೂಸ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಮಳೆಗಾಲದಲ್ಲಿ ಸ್ವಲ್ಪ ಉಗುರು ಬೆಚ್ಚಗಿಂತ ಸ್ವಲ್ಪ ಜಾಸ್ತಿ ಬಿಸಿ ಇರೋದನ್ನ ಅಪ್ಲೈ ಮಾಡ್ಕೊಳ್ಳಿ. ಸೊ ಇನ್ನೊಬ್ರು ನನಗೆ ಕಮೆಂಟ್ ಮಾಡಿದ್ರು, ಹುಟ್ಟಿ ಒಂದು ವಾರದವರೆಗೂ ಮಗು ತುಂಬಾನೇ ವೈಟ್ ಇತ್ತು, ಅದಾದಮೇಲೆ ಬ್ಲ್ಯಾಕ್ ಆಯಿತು ಅಂತ ಹೇಳಿದ್ರು. ಯಾಕೆ ಅಂದರೆ ಹುಟ್ಟಿ ಒಂದು ವಾರದವರೆಗೂ ಅದು ಸ್ಕಿನ್ ಏನಿರುತ್ತೋ ಒಂದು ಲೇಯರ್ ಫುಲ್ಲು ಬಿಚ್ಕೊಳ್ಳುತ್ತೆ, ಅಂದರೆ ಚರ್ಮ ಸುಲಿಯುತ್ತೆ ಅಂತ ಹೇಳ್ತಾರೆ. ಫುಲ್ಲು ಬಾಡಿ ಫುಲ್ಲು ಚರ್ಮ ಎಲ್ಲ ಹೋಗ್ಬಿಡುತ್ತೆ. ಅದಾದಮೇಲೆ ಮಗುದು ಯಾವುದು ಒರಿಜಿನಲ್ ಕಲರ್ ಇರುತ್ತೋ ಸೊ ಅದು ಬರುತ್ತೆ. ಸೊ ನಿಮಗೆ ಮಗು ಚೆನ್ನಾಗಿ ಕಲರ್ ಬರಬೇಕು ಅಂದರೆ ಒಂದೇ ಪ್ರಾಡಕ್ಟ್ ಯೂಸ್ ಮಾಡಿ, ಯಾವುದಾದ್ರೂ ಒಂದು ಬೆಸ್ಟ್ ಕ್ರೀಮು ಹಾಗೆ ಬೆಸ್ಟ್ ಸೋಪು. ಇವಾಗೆಲ್ಲ ಎಷ್ಟೊಂದು ಮಾರ್ಕೆಟಲ್ಲಿ ಸೋಪು ಕ್ರೀಮು ಎಲ್ಲ ಬಂದಿದೆ. ಡಾಕ್ಟರ್ನ ಸಜೆಸ್ಟ್ ಮಾಡ್ಕೊಳ್ಳಿ. ಸೆನ್ಸಿಟಿವ್ ಸ್ಕಿನ್ನು, ಡ್ರೈ ಸ್ಕಿನ್ನು ಅಥವಾ ಆಯಿಲ್ ಸ್ಕಿನ್ನು ಅಂತ ನಮಗೆ ಗೊತ್ತಿರೋದಿಲ್ಲ. ಡಾಕ್ಟರ್ನ ಒಂದ್ಸಲ ಕನ್ಸಲ್ಟೆಂಟ್ ಮಾಡಿದ್ರೆ ನೀವು ಸೊ ಡಾಕ್ಟರೇ ಹೇಳ್ತಾರೆ ನಿಮಗೆ ಯಾವ ಕ್ರೀಮ್ ಅಪ್ಲೈ ಮಾಡಬೇಕು, ಯಾವ ಪೌಡರನ್ನ ಅಪ್ಲೈ ಮಾಡಬೇಕು ಅಂತ ಅವರೇ ನಿಮ್ಗೆ ಹೇಳ್ತಾರೆ. ಸೊ ಮಕ್ಳು ಕಲರ್ ಇಂಪ್ರೂವ್ ಮಾಡಬೇಕು ಅಂದರೆ ಬಾದಾಮಿ ಒಂದು ನಾಲ್ಕರಿಂದ ಐದು ಬಾದಾಮಿನ ನೈಟು ನೀರಲ್ಲಿ ನೆನೆ ಹಾಕಿ ಬೆಳಗ್ಗೆ ಎದ್ಮೇಲೆ ಹಸು ಹಾಲಾದರೂ ಆಗ್ಬೋದು ಅಥವಾ ನಂದಿನಿ ಪ್ಯಾಕೆಟ್ ಹಾಲಾದರೂ ಹಾಕ್ಬೋದು. ಆ ಒಂದು ಹಾಲಲ್ಲಿ ಸ್ವಲ್ಪ ಚಿಕ್ಕ ಮಿಕ್ಸಿ ಜಾರ್ ಇರುತ್ತಲ್ವ, ಸೊ ಅದರಲ್ಲಿ ಒಂದು ನಾಲ್ಕರಿಂದ ಐದು ಬಾದಾಮಿ ನೆನೆಸಿರೋ ಅಂತಹ ಬಾದಾಮಿನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಸ್ವಲ್ಪ ಹಾಲು ಹಾಲು ಹಾಕಬೇಕು. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹಾಲು ಹಾಕಿ ಹಾಗೆ ಬಾದಾಮಿ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಅದನ್ನು ಜಾಲ್ರಿಲಿ ಸೋಸ್ಕೋಬೇಕಾಗುತ್ತೆ, ಫುಲ್ ನೈಸಾಗಿರಬೇಕು. ಅದಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ಅಡುಗೆಗೆ ಯೂಸ್ ಮಾಡ್ತಿಲ್ವ ಆ ಒಂದು ಆಯಿಲ್ನ ಹಾಕ್ಬೋದು. ಇಲ್ಲಾಂದರೆ ನೀವು ಮಸಾಜ್ ಮಾಡ್ತೀರಲ್ವ, ಸೊ ಆ ಒಂದು ಎಣ್ಣೆನಾದರೂ ಹಾಕ್ಬೋದು. ಆ ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು ಹಾಫ್ ಆನ್ ಅವರ್ ಮುಂಚೆನೇ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಕಾಟನ್ ಇರುತ್ತಲ್ವ, ಸೊ ಅದೊಂದು ಅದರಲ್ಲಿ ಅಪ್ಲೈ ಮಾಡ್ಬೋದು, ಇಲ್ಲಾಂದರೆ ಕೈಯಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ನಾನು ಈ ವಿಡಿಯೋನ ಹಾಕಿದ್ದೀನಿ, ನಿಮ್ಗೇನಾದರೂ ಗೊತ್ತಾಗಿಲ್ಲ ಅಂದರೆ ನಾನು ಇಲ್ಲಿ I card ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಒಂದು ವಿಡಿಯೋನ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ನೀವು ಫಸ್ಟೇ ಮಸಾಜ್ ಆಯಿಲ್ನ ಅಪ್ಲೈ ಮಾಡಿ ಅದಾದಮೇಲೆ ನೀವು ಆಲ್ಮಂಡ್ ಪೇಸ್ಟ್ನ ಅಪ್ಲೈ ಮಾಡಿದ್ರೆ ಅದು ನೀಟಾಗಿ ಬಾಡಿಗೆಲ್ಲ ಅಪ್ಲೈ ಆಗೋದಿಲ್ಲ, ಅಂದರೆ ನೀಟಾಗಿ ಕುತ್ಕೊಳ್ಳೋದಿಲ್ಲ. ಫಸ್ಟೇ ನಾನು ಈ ಥರ ಮೆಥಡ್ನ ನೀವು ಯೂಸ್ ಮಾಡಿ, ನಾನು ಇವಾಗ ಹೇಳಿದ್ನಲ್ವ, ಸೊ ಆ ಒಂದು ಮೆಥಡ್ನ ನೀವು ಏನಾದರೂ ಯೂಸ್ ಮಾಡಿದ್ರೆ ಬಾಡಿಗೆ ಫುಲ್ಲು ಅಬ್ಸರ್ವ್ ಆಗುತ್ತೆ. ನೀವು ಏನೇನು ಹಾಕಿರ್ತೀರೋ ಅದೆಲ್ಲ ಅಬ್ಸರ್ವ್ ಆಗುತ್ತೆ. ಆವಾಗ ನಿಮ್ಮ ಪಾಪು ಸ್ಕಿನ್ ಸ್ವಲ್ಪ ಕಲರ್ ಇಂಪ್ರೂವ್ ಮಾಡೋದಕ್ಕೆ ಯೂಸ್ ಆಗುತ್ತೆ. ಮಗುಗೆ ಸ್ಕಿನ್ ಇಂಪ್ರೂವ್ ಮಾಡ್ಬೋದು. ಹಾಗೆ ನೀವು ಸ್ವಲ್ಪ ಡ್ರೈ ಫ್ರೂಟ್ಸಸ್ ಎಲ್ಲ ಕೊಡಿ ಮಕ್ಕಳಿಗೆ. ಅಂದರೆ ಆರು ತಿಂಗಳು ಅಬವ್ ಮಕ್ಕಳಿಗೆ ಡ್ರೈ ಫ್ರೂಟ್ಸಸ್ ಎಲ್ಲ ಸಣ್ಣದಾಗಿ ಕಟ್ ಮಾಡಿ, ಇಲ್ಲ ಅಂದರೆ ಲಡ್ಡು ಥರ ಮಾಡಿಬಿಟ್ಟಾದ್ರೂ ಕೊಡ್ಬೋದು. ಸೊ ನಾನಿವಾಗ ಸ್ಕಿನ್ ಇಂಪ್ರೂವ್ ಮಾಡೋದಕ್ಕೆ ಒಂದು ಬೆಸ್ಟ್ ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಒನ್ ಮಂತ್ ಬೇಬಿಯಿಂದ ನೀವು ಒಂದು ಟೆನ್ ಇಯರ್ಸ್ವರೆಗೂ ಯೂಸ್ ಮಾಡ್ಬೋದು. ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ನಾನು ಇವಾಗ ತೋರಿಸ್ತೀನಿ. ಈ ಒಂದು ರೆಮಿಡಿನ ನೀವು ಮನೇಲೇ ಮಾಡಿಬಿಟ್ಟು ಮಕ್ಕಳಿಗೆ ಇದು ಹಾಲು ಅಥವಾ ನೀರಲ್ಲಿ ಅಪ್ಲೈ ಮಾಡ್ಬೋದು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾವ ರೀತಿ ಈ ಒಂದು ಟಿಪ್ ವರ್ಕ್ ಆಗುತ್ತೆ ಅಂತ ನಾನು ವಿಡಿಯೋ ಮುಖಾಂತರ ಹೇಳ್ತೀನಿ.
ಸೊ ಫ್ರೆಂಡ್ಸ್, ಇವಾಗ ಏನು ನೋಡ್ತಾ ಇದ್ದೀರಾ, ಈ ಬೇಳೆ ಬಂದ್ಬಿಟ್ಟು ಮಸೂರ್ ದಾಲ್ ಅಂತ ಅಥವಾ ಕೆಂಪು ಬೇಳೆ ಅಂತಾರೆ. ಇದು ಫೇಸು ಅಥವಾ ಬಾಡಿ ಸ್ಕಿನ್ನ ಇಂಪ್ರೂವ್ ಮಾಡೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ನೀವು ಬಾತ್ ಪೌಡರ್ ಅಂತ ಕೇಳಿರ್ತೀರಾ, ಆ ಒಂದು ಪೌಡರ್ ಅಲ್ಲಿ ಈ ಒಂದು ಬೇಳೆನ ಯೂಸ್ ಮಾಡಿರ್ತಾರೆ. ಇದು ಕಲರ್ ಇಂಪ್ರೂವ್ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ.
ನೆಕ್ಸ್ಟ್ ನಾನಿಲ್ಲಿ ಹೆಸರು ಕಾಳನ್ನ ತಗೊಂಡಿದ್ದೀನಿ. ಇದರಲ್ಲೂ ಕೂಡ ವಿಟಮಿನ್ ಸಿ ಇರೋದ್ರಿಂದ ಇದು ಸ್ಕಿನ್ ಕಲರ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದಾದಮೇಲೆ ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿಲಿ ಯೂಶ್ವಲಿ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ವಿಟಮಿನ್ ಇ ಇರುತ್ತೆ. ಸೊ ಇದು ಕೂಡ ಅಷ್ಟೇ ಸ್ಕಿನ್ ಇಂಪ್ರೂವ್ ಮಾಡುತ್ತೆ. ನೆಕ್ಸ್ಟು ನಾನು ಎರಡು ಸ್ಪೂನಷ್ಟು ಕಡಲೆ ಬೇಳೆನ ತೊಗೊಂಡಿದ್ದೀನಿ. ಕಡಲೆ ಹಿಟ್ಟಲ್ಲಿ ನಿಮ್ಗೆ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸೊ ಈ ನಾಲ್ಕು ಪದಾರ್ಥ ಇದ್ದರೆ ನೀವು ಬಾತ್ ಪೌಡರ್ನ ಮಾಡ್ಕೋಬೋದು. ಸೊ ಅದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ನಾನು ತೋರಿಸ್ತೀನಿ. ಸೊ ಫಸ್ಟು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಸೊ ನಾನಿಲ್ಲಿ ತೋರಿಸಿರುವಂತಹ ಎಲ್ಲ ಕಾಳು ಬೇಳೆಗಳ್ನು ಕೂಡ ಮಿಕ್ಸಿಗೆ ಹಾಕ್ಕೊಬೇಕಾಗುತ್ತೆ. ಎಲ್ಲನೂ ಎರಡೆರಡು ಸ್ಪೂನಷ್ಟು ತೊಗೊಳ್ಳಿ. ಸೊ ಬಾದಾಮಿ ಒಂದು ಹದಿನೈದು ಬಾದಾಮಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಹನ್ನೆರಡರಿಂದ ಹದಿಮೂರು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕಡಲೆ ಬೇಳೆನೂ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ರುಬ್ಕೊಬರ್ಬೇಕು, ಅಂದರೆ ಪೌಡರ್ ಬರುತ್ತಲ್ವ ಆ ರೀತಿ ಇರಬೇಕು. ಸೊ ಆ ರೀತಿ ಈಗ ರುಬ್ಬಿ ತೋರಿಸ್ತೀನಿ ನಾನು.
ಸೊ
ನೋಡ್ತಾ ಇದ್ದೀರಲ್ವಾ, ಈ ರೀತಿ ಸಣ್ಣದಾಗಿ ರುಬ್ಕೋಬೇಕು. ಸ್ವಲ್ಪ ಪೌಡರ್ ಥರ ಇರುತ್ತಲ್ವ ಆ ರೀತಿ ಇದ್ದರೆ ಸಾಕು. ಇದನ್ನು ಆಲ್ಮೋಸ್ಟು ಎರಡರಿಂದ ಮೂರು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಬೋದು. ಸ್ವಲ್ಪ ಹೇರ್ ಟೈಟ್ ಕಂಟೈನರ್ ಬಾಕ್ಸೆಲ್ಲ ಹಾಕಿ ಇಟ್ಕೊಂಡ್ರೆ ನೀವು ಡೈಲಿ ಯೂಸ್ ಮಾಡ್ಬೋದು. ಈ ರೀತಿ ಮುಟ್ಟಿದ್ರೆ ತುಂಬಾ ಸಾಫ್ಟಾಗಿರಬೇಕು. ಹಾರ್ಡಾಗಿರಿದ್ರೆ ಮಗು ಸ್ಕಿನ್ಗೆ ಸ್ವಲ್ಪ ನಾವು ಮಸಾಜ್ ಮಾಡಬೇಕಾದ್ರೆ ಅದು ರಫ್ ಇದ್ದರೆ ಸ್ವಲ್ಪ ಸ್ಕಿನ್ ಉರಿ ಉರಿ ಅನಿಸುತ್ತೆ. ಸೊ ಹಾಗಾಗಿ ಇದನ್ನ ಆದಷ್ಟು ನೈಸಾಗೆ ಪೌಡರ್ ರೀತಿ ಮಾಡ್ಕೋಬೇಕಾಗುತ್ತೆ. ಸೊ ಈ ಪೌಡರ್ಗೆ ಈಗ ಯಾವ ರೀತಿ ಯೂಸ್ ಮಾಡೋದು ಅಂತ ನಾನು ತೋರಿಸ್ತೀನಿ. ಒಂದು ಮಿಕ್ಸಿಂಗ್ ಬೌಲ್ ತಗೊಳ್ಳಿ, ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಈ ಒಂದು ಪೌಡರ್ನ ಹಾಕೊಂತಾ ಇದ್ದೀನಿ. ಹಾಗೇನೆ ಹಸಿ ಹಾಲನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಲಿಕ್ಕೆ ಎಷ್ಟು ಬೇಕು
ಅಷ್ಟು ಮಾತ್ರ ಹಾಕೊಳ್ಳಿ. ಇದು ಹಸಿ ಹಾಲನ್ನ ಹಾಕೊತಾ ಇದ್ದೀನಿ. ಸೊ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಾದಮೇಲೆ ನಿಮ್ಮ ಹತ್ರ ಯಾವುದು ಎಣ್ಣೆ ಇರುತ್ತೋ, ಸೊ ಮಸಾಜ್ ಆಯಿಲು ಅಥವಾ ಕೊಬ್ಬರಿ ಎಣ್ಣೆ ಅಥವಾ ಸಾಂಬಾರ್ಗೆ ಯೂಸ್ ಮಾಡ್ತಿರಲ್ಲ ಆ ಒಂದು ಎಣ್ಣೆ ಆದರೂ ಪರವಾಗಿಲ್ಲ, ಒಂದು ಟೇಬಲ್ ಸ್ಪೂನಷ್ಟು ಆ ಒಂದು ಎಣ್ಣೆನೂ ಕೂಡ ಹಾಕಬೇಕಾಗುತ್ತೆ. ಈ ರೀತಿ ನೀವು ಮಸಾಜ್ ಮಾಡೋದ್ರಿಂದ ಬಾಡಿಗೆ ಫುಲ್ಲು ಅಬ್ಸರ್ವ್ ಆಗುತ್ತೆ. ಹಾಗೆ ಮಸಾಜ್ ಮಾಡಬೇಕಾದ್ರೆ ಸ್ಕಿನ್ನು ಅಬ್ಸರ್ವ್ ಆಗಲಿಕ್ಕೆ ಎಣ್ಣೆ ಕೂಡ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನಿಲ್ಲಿ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಸೊ ನೀವು ಆ ಬಾಡಿ ಫುಲ್ಲು ಅಪ್ಲೈ ಮಾಡಿ, ಫೇಸು, ಕೈ, ಕಾಲು, ಮುಖಕ್ಕೆ, ಬಾಡಿಗೆ ಫುಲ್ಲು ಅಪ್ಲೈ ಮಾಡಿ ಅಟ್ಲೀಸ್ಟ್ ಟ್ವೆಂಟಿ ಅಥವಾ ತರ್ಟಿ ಮಿನಿಟ್ಸ್ ಆದರೂ ಬಿಡಬೇಕಾಗುತ್ತೆ. ಹಾಫ್ ಆನ್ ಅವರ್ ಬಿಟ್ಟು ನಂತರ ನೀವು ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಸೋಪ್ ಯೂಸ್ ಮಾಡಿಕೊಂಡು ಸ್ನಾನ ಮಾಡಿಸೋದ್ರಿಂದ ಮಕ್ಕಳ ಸ್ಕಿನ್ನು ಬೇಗನೆ ಕಲರ್ ಇಂಪ್ರೂವ್ಮೆಂಟ್ ಆಗುತ್ತೆ. ಒಂದು ದಿನ ಎರಡು ದಿನ ಮಾಡಿ ಹಾಗೆ ಬಿಡೋದಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ಒಂದು ಒನ್ ಮಂತ್ ಆದರೂ ಯೂಸ್ ಮಾಡಿದ್ರೆ ನಿಮಗೆ ಕಲರ್ ಚೆನ್ನಾಗಿ ಬರುತ್ತೆ. ಮಕ್ಕಳು ಕಲರ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಸ್ವಲ್ಪ ಆರೋಗ್ಯವಾಗಿ ಚೆನ್ನಾಗಿ ಇರಬೇಕು ಅನ್ನೋದೇ ಇಂಪಾರ್ಟೆಂಟು. ಸೊ ಅದಕ್ಕೋಸ್ಕರ ಹೆಲ್ತಿಯಾಗಿರೋ ಅಂತಹ ಮನೆಯಲ್ಲೇ ಹೋಮ್ ರೆಮಿಡಿನ ಟ್ರೈ ಮಾಡಿದ್ರೆ
ಮಕ್ಕಳು ನಿಧಾನವಾಗಿ ಕಲರ್ ಬರ್ತಾರೆ. ನಾನಿಲ್ಲಿ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನಾನು ಬರೀ ಒಂದೆರಡು ಸೆಕೆಂಡ್ ಅಷ್ಟೇ ಅಪ್ಲೈ ಮಾಡಿ ತೋರಿಸಿದ್ದು, ಎಷ್ಟು ಕಲರ್ ಡಿಫ್ರೆನ್ಸ್ ನೀವೇ ನೋಡ್ತಾ ಇದ್ದೀರಲ್ಲ. ಈ ಒಂದು ಹೋಮ್ ರೆಮಿಡಿನ ನೀವು ಕೂಡ ಮನೆಯಲ್ಲಿ ಮಕ್ಕಳಿಗೆ ಟ್ರೈ ಮಾಡಿ, ಖಂಡಿತ ರಿಸಲ್ಟ್ ಸಿಗುತ್ತೆ.
ಪಾಪುನ ಮಲಗಿಸ್ಕೊಂಡು ಈ ರೀತಿ ಫುಲ್ಲು ಬಾಡಿಗೆ ಅಪ್ಲೈ ಮಾಡಬೇಕಾಗುತ್ತೆ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಈ ಒಂದು ಹೋಮ್ ರೆಮಿಡಿ ಯಾವ ರೀತಿ ಮಾಡೋದು ಅಂತ. ಹಾಗೆ ಇದು ತುಂಬಾನೇ ಬೆಸ್ಟ್ ಆಗಿ ರಿಸಲ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಮಕ್ಕಳಿಗೆ ನೀವೇನಾದರೂ ಈ ತರ ಒಂದು ಹೋಮ್ ರೆಮಿಡಿನ ಮಾಡಿ ಟ್ರೈ ಮಾಡ್ತೀರಾ ಅಂದ್ರೆ ಇದು ಒನ್ ಆಫ್ the best ಅಂತಾನೆ ಹೇಳ್ಬೋದು. ನಾನು ಕೆಲವೊಂದ್ಸಲ ಇದನ್ನ ಟ್ರೈ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಅಂತ ಹೇಳ್ತಾ. ಸೊ ಫ್ರೆಂಡ್ಸ್, ನಿಮ್ಗೆ ಈ ಒಂದು ಹೋಮ್ ರೆಮಿಡಿ ಇಷ್ಟ ಆಗಿದ್ರೆ ನೀವು ಕೂಡ ಮನೇಲಿ ಮಕ್ಕಳಿಗೆ ಟ್ರೈ ಮಾಡಿ, ತುಂಬಾನೇ ಒಂದು ಒಳ್ಳೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Take care. Bye.